ಶ್ರೀಪಾದ್ ಪಾಟೀಲ್ ಡಿಜೆಹಳ್ಳಿನಲ್ಲಿ ಯಾವ ರೀತಿನಲ್ಲಿ ಸುಟ್ರು? ಯಾವ್ದಾದ್ರೂ ದೇಶದಲ್ಲಿ ಇದನ್ನ ಸಹಿಸ್ಕೋತಾರ? ಶಾಸಕರ ಒಬ್ಬ ಜನಪ್ರತಿನಿಧಿಯ ಮನೆಯನ್ನ ಹಗಲು ರಾತ್ರಿ ನೋಡದೆ ಸುಟ್ಟು ಉರ್ದು ಬೂದಿ ಮಾಡಿದ್ರು, ಕಣ್ಣೆದುರುಗಡೆ ಬೂದಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ siddaramaiah ಯಾವುದೇ ಕ್ರಮ ತಗೊಳ್ಳಿಲ್ಲ ಅಥವಾ ಅವರ ವಿರುದ್ಧವಾಗಿ ಒಂದೇ ಒಂದು ಶಬ್ದ ಮಾತಾಡ್ಲಿಲ್ಲ. ಡಿಜೆಹಳ್ಳಿ ಕೆಜೆಹಳ್ಳಿ ವಿಚಾರದಲ್ಲಿ pakistan ಜಿಂದಾಬಾದ್ ವಿಧಾನಸೌಧದಲ್ಲಿ ಘೋಷಣೆ ಮೊಳಗ್ತು. ಅದ್ರ ಬಗ್ಗೆ ಏನು ಅಂತವ್ರನ್ನ ರಕ್ಷಣೆ ಮಾಡಿದ್ರು ಅನ್ನೋಂತ ಆರೋಪ ಇದೆ ಅವ್ರ ಮೇಲೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ siddaramaiah? ಇನ್ನು ಎಲ್ಲಿವರೆಗೆ ಈ ಪಾಲಿಟಿಕ್ಸ್ ನಿಮಗೆ ಶೋಭೆ ತರುತ್ತಾ siddaramaiah? ಇಷ್ಟು ವರ್ಷಗಳ ರಾಜಕಾರಣದ ನಂತರ ಮನುಷ್ಯನಿಗೆ ಒಂದ್ ಮುತ್ಸದ್ದಿತನ ಬೇಕಲ್ವಾ? ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಇಡೀ ದೇಶ ಒಂದ್ ದಿಕ್ಕಿಗೆ ಸಾಕ್ತಾ ಇದ್ರೆ ಕಾಂಗ್ರೆಸ್ ಒಂದ್ ದಿಕ್ಕಿಗೆ ಸಾಕ್ತಾ ಇದೆಯಾ ಅಂತ ರಾಬರ್ಟ್ ವಾದ್ರಾ ಅವರ ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ, siddaramaiah ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ. ಅಂದ್ರೆ ಬೆಂದ ಮನೆಯಲ್ಲಿ ಗಳ ಹಿರಿಯೋದು ಅಂತಾರೆ ಇದಕ್ಕೆ. ಬೆಂದ ಮನೆಯಲ್ಲಿ, ಆಲ್ರೆಡಿ ಸುಟ್ಟೋಗಿರುವಂತ ಮನೆಯಲ್ಲಿ ಆ ಗಳ ನಮಗ್ ಬೇಕು ಅಂತ ನಮ್ದೇನೋ ಒಂದು ಉಪಯೋಗ ನೋಡೋದು ಅಂತ ಅಂತ ಕೆಲಸ ಮಾಡ್ತಾ ಇದೆಯಾ ಕಾಂಗ್ರೆಸ್? ಈಗ ಇಷ್ಟೇ ಸಾಲದು ಅಂತ siddaramaiah ರಾಬರ್ಟ್ ವಾದ್ರಾ ಹೇಳಿಕೆಗಳಿಗೆ ಇಷ್ಟೇ ಸಾಲದು ಅಂತ ಜೊತೆ ಸೇರ್ಕೊಳಕ್ ಇನ್ನೊಬ್ಬ ಮಹಾನ್ ಪ್ರಭೃತಿ ಎಂಟರ್ ಆಗಿದ್ದಾರೆ, ನನ್ ಅದರ್ then Manishankar Iyer. ಏನ್ ಹೇಳಿದ್ದಾರೆ ಮಣಿಶಂಕರ್ ಅಯ್ಯರ್? ಕಾಯ್ತಾ ಇರ್ತಾರೆ ಇವರೆಲ್ಲ, ಯಾವಾಗ ನಾವ್ ಇಂಥ ಓಲೈಕೆ ರಾಜಕಾರಣ ಮಾಡೋಣ, ಏನು ಹೇಳಿಕೆ ಕೊಡೋಣ ಅಂತ ಕಾಯ್ತಾ ಇರ್ತಾರ ಅನ್ನುವಂಥದ್ದು. ಎಂತ ವಿಕೃತ ಮನಸ್ಥಿತಿ ಅಲ್ವಾ? ಇನ್ನೊಬ್ಬರ ಸಾವಿನಲ್ಲೂ ನಮ್ಮದೇ ದೇಶದ ಮುಗ್ಧ ಜನಗಳ ಸಾವಿನ ಮೇಲೆ ಓಲೈಕೆ ಮಾಡುವಂಥದ್ದು. ಶ್ರೀಪಾದ್ ಪಾಟೀಲ್ ಡಿಜೆಹಳ್ಳಿನಲ್ಲಿ ಯಾವ ರೀತಿನಲ್ಲಿ ಸುಟ್ರು? ಯಾವ್ದಾದ್ರೂ ದೇಶದಲ್ಲಿ ಇದನ್ನ ಸಹಿಸ್ಕೋತಾರ? ಶಾಸಕರ ಒಬ್ಬ ಜನಪ್ರತಿನಿಧಿಯ ಮನೆಯನ್ನ ಹಗಲು ರಾತ್ರಿ ನೋಡದೆ ಸುಟ್ಟು ಉರ್ದು ಬೂದಿ ಮಾಡಿದ್ರು, ಕಣ್ಣೆದುರುಗಡೆ ಬೂದಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ siddaramaiah ಯಾವುದೇ ಕ್ರಮ ತಗೊಳ್ಳಿಲ್ಲ ಅಥವಾ ಅವರ ವಿರುದ್ಧವಾಗಿ ಒಂದೇ ಒಂದು ಶಬ್ದ ಮಾತಾಡ್ಲಿಲ್ಲ. ಡಿಜೆಹಳ್ಳಿ ಕೆಜೆಹಳ್ಳಿ ವಿಚಾರದಲ್ಲಿ pakistan ಜಿಂದಾಬಾದ್ ವಿಧಾನಸೌಧದಲ್ಲಿ ಘೋಷಣೆ ಮೊಳಗ್ತು. ಅದ್ರ ಬಗ್ಗೆ ಏನು ಅಂತವ್ರನ್ನ ರಕ್ಷಣೆ ಮಾಡಿದ್ರು ಅನ್ನೋಂತ ಆರೋಪ ಇದೆ ಅವ್ರ ಮೇಲೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ siddaramaiah? ಇನ್ನು ಎಲ್ಲಿವರೆಗೆ ಈ ಪಾಲಿಟಿಕ್ಸ್ ನಿಮಗೆ ಶೋಭೆ ತರುತ್ತಾ siddaramaiah? ಇಷ್ಟು ವರ್ಷಗಳ ರಾಜಕಾರಣದ ನಂತರ ಮನುಷ್ಯನಿಗೆ ಒಂದು ಮುತ್ಸದ್ದಿತನ ಬೇಕಲ್ವಾ? ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಇಡೀ ದೇಶ ಒಂದ್ ದಿಕ್ಕಿಗೆ ಸಾಕ್ತಾ ಇದ್ರೆ ಕಾಂಗ್ರೆಸ್ ಒಂದ್ ದಿಕ್ಕಿಗೆ ಸಾಕ್ತಾ ಇದೆಯಾ ಅಂತ ರಾಬರ್ಟ್ ವಾದ್ರಾ ಅವರ ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ, siddaramaiah ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ. ಅಂದ್ರೆ ಬೆಂದ ಮನೆಯಲ್ಲಿ ಗಳ ಹಿರಿಯೋದು ಅಂತಾರೆ ಇದಕ್ಕೆ. ಬೆಂದ ಮನೆಯಲ್ಲಿ, ಆಲ್ರೆಡಿ ಸುಟ್ಟೋಗಿರುವಂತ ಮನೆಯಲ್ಲಿ ಆ ಗಳ ನಮಗ್ ಬೇಕು ಅಂತ ನಮ್ದೇನೋ ಒಂದು ಉಪಯೋಗ ನೋಡೋದು ಅಂತ ಅಂತ ಕೆಲಸ ಮಾಡ್ತಾ ಇದೆಯಾ ಕಾಂಗ್ರೆಸ್? ಈಗ ಇಷ್ಟೇ ಸಾಲದು ಅಂತ siddaramaiah ರಾಬರ್ಟ್ ವಾದ್ರಾ ಹೇಳಿಕೆಗಳಿಗೆ ಇಷ್ಟೇ ಸಾಲದು ಅಂತ ಜೊತೆ ಸೇರ್ಕೊಳಕ್ ಇನ್ನೊಬ್ಬ ಮಹಾನ್ ಪ್ರಭೃತಿ ಎಂಟರ್ ಆಗಿದ್ದಾರೆ, ನನ್ ಅದರ್ then Manishankar Iyer. ಏನ್ ಹೇಳಿದ್ದಾರೆ ಮಣಿಶಂಕರ್ ಅಯ್ಯರ್? ಕಾಯ್ತಾ ಇರ್ತಾರೆ ಇವರೆಲ್ಲ, ಯಾವಾಗ ನಾವ್ ಇಂಥ ಓಲೈಕೆ ರಾಜಕಾರಣ ಮಾಡೋಣ, ಏನು ಹೇಳಿಕೆ ಕೊಡೋಣ ಅಂತ ಕಾಯ್ತಾ ಇರ್ತಾರ ಅನ್ನುವಂಥದ್ದು. ಎಂತ ವಿಕೃತ ಮನಸ್ಥಿತಿ ಅಲ್ವಾ? ಇನ್ನೊಬ್ಬರ ಸಾವಿನಲ್ಲೂ ನಮ್ಮದೇ ದೇಶದ ಮುಗ್ಧ ಜನಗಳ ಸಾವಿನ ಮೇಲೆ ಓಲೈಕೆ ಮಾಡುವಂಥದ್ದು. ಶ್ರೀಪಾದ್ ಪಾಟೀಲ್ ಡಿಜೆಹಳ್ಳಿನಲ್ಲಿ ಯಾವ ರೀತಿನಲ್ಲಿ ಸುಟ್ರು? ಯಾವ್ದಾದ್ರೂ ದೇಶದಲ್ಲಿ ಇದನ್ನ ಸಹಿಸ್ಕೋತಾರ? ಶಾಸಕರ ಒಬ್ಬ ಜನಪ್ರತಿನಿಧಿಯ ಮನೆಯನ್ನ ಹಗಲು ರಾತ್ರಿ ನೋಡದೆ ಸುಟ್ಟು ಉರ್ದು ಬೂದಿ ಮಾಡಿದ್ರು, ಕಣ್ಣೆದುರುಗಡೆ ಬೂದಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ siddaramaiah ಯಾವುದೇ ಕ್ರಮ ತಗೊಳ್ಳಿಲ್ಲ ಅಥವಾ ಅವರ ವಿರುದ್ಧವಾಗಿ ಒಂದೇ ಒಂದು ಶಬ್ದ ಮಾತಾಡ್ಲಿಲ್ಲ.
ಡಿಜೆಹಳ್ಳಿ ಕೆಜೆಹಳ್ಳಿ ವಿಚಾರದಲ್ಲಿ pakistan ಜಿಂದಾಬಾದ್ ವಿಧಾನಸೌಧದಲ್ಲಿ ಘೋಷಣೆ ಮೊಳಗ್ತು. ಅದ್ರ ಬಗ್ಗೆ ಏನು ಅಂತವ್ರನ್ನ ರಕ್ಷಣೆ ಮಾಡಿದ್ರು ಅನ್ನೋಂತ ಆರೋಪ ಇದೆ ಅವ್ರ ಮೇಲೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ siddaramaiah? ಇನ್ನು ಎಲ್ಲಿವರೆಗೆ ಈ ಪಾಲಿಟಿಕ್ಸ್ ನಿಮಗೆ ಶೋಭೆ ತರುತ್ತಾ siddaramaiah? ಇಷ್ಟು ವರ್ಷಗಳ ರಾಜಕಾರಣದ ನಂತರ ಮನುಷ್ಯನಿಗೆ ಒಂದು ಮುತ್ಸದ್ದಿತನ ಬೇಕಲ್ವಾ? ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಇಡೀ ದೇಶ ಒಂದ್ ದಿಕ್ಕಿಗೆ ಸಾಕ್ತಾ ಇದ್ರೆ ಕಾಂಗ್ರೆಸ್ ಒಂದ್ ದಿಕ್ಕಿಗೆ ಸಾಕ್ತಾ ಇದೆಯಾ ಅಂತ ರಾಬರ್ಟ್ ವಾದ್ರಾ ಅವರ ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ, siddaramaiah ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ. ಅಂದ್ರೆ ಬೆಂದ ಮನೆಯಲ್ಲಿ ಗಳ ಹಿರಿಯೋದು ಅಂತಾರೆ ಇದಕ್ಕೆ. ಬೆಂದ ಮನೆಯಲ್ಲಿ, ಆಲ್ರೆಡಿ ಸುಟ್ಟೋಗಿರುವಂತ ಮನೆಯಲ್ಲಿ ಆ ಗಳ ನಮಗ್ ಬೇಕು ಅಂತ ನಮ್ದೇನೋ ಒಂದು ಉಪಯೋಗ ನೋಡೋದು ಅಂತ ಕೆಲಸ ಮಾಡ್ತಾ ಇದೆಯಾ ಕಾಂಗ್ರೆಸ್? ಈಗ ಇಷ್ಟೇ ಸಾಲದು ಅಂತ siddaramaiah, ರಾಬರ್ಟ್ ವಾದ್ರಾ ಹೇಳಿಕೆಗಳಿಗೆ ಇಷ್ಟೇ ಸಾಲದು ಅಂತ ಜೊತೆ ಸೇರ್ಕೊಳಕ್ ಇನ್ನೊಬ್ಬ ಮಹಾನ್ ಪ್ರಭೃತಿ ಎಂಟರ್ ಆಗಿದ್ದಾರೆ, ನನ್ ಅದರ್ then Manishankar Iyer. ಏನ್ ಹೇಳಿದ್ದಾರೆ ಮಣಿಶಂಕರ್ ಅಯ್ಯರ್? ಕಾಯ್ತಾ ಇರ್ತಾರೆ ಇವರೆಲ್ಲ, ಯಾವಾಗ ನಾವ್ ಇಂಥ ಓಲೈಕೆ ರಾಜಕಾರಣ ಮಾಡೋಣ, ಏನು ಹೇಳಿಕೆ ಕೊಡೋಣ ಅಂತ ಕಾಯ್ತಾ ಇರ್ತಾರ ಅನ್ನುವಂಥದ್ದು. ಎಂತ ವಿಕೃತ ಮನಸ್ಥಿತಿ ಅಲ್ವಾ? ಇನ್ನೊಬ್ಬರ ಸಾವಿನಲ್ಲೂ ನಮ್ಮದೇ ದೇಶದ ಮುಗ್ಧ ಜನಗಳ ಸಾವಿನ ಮೇಲೆ ಓಲೈಕೆ ಮಾಡುವಂಥದ್ದು. ಶ್ರೀಪಾದ್ ಪಾಟೀಲ್ ಡಿಜೆಹಳ್ಳಿನಲ್ಲಿ ಯಾವ ರೀತಿನಲ್ಲಿ ಸುಟ್ರು? ಯಾವ್ದಾದ್ರೂ ದೇಶದಲ್ಲಿ ಇದನ್ನ ಸಹಿಸ್ಕೋತಾರ? ಶಾಸಕರ ಒಬ್ಬ ಜನಪ್ರತಿನಿಧಿಯ ಮನೆಯನ್ನ ಹಗಲು ರಾತ್ರಿ ನೋಡದೆ ಸುಟ್ಟು ಉರ್ದು ಬೂದಿ ಮಾಡಿದ್ರು, ಕಣ್ಣೆದುರುಗಡೆ ಬೂದಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ siddaramaiah ಯಾವುದೇ ಕ್ರಮ ತಗೊಳ್ಳಿಲ್ಲ ಅಥವಾ ಅವರ ವಿರುದ್ಧವಾಗಿ ಒಂದೇ ಒಂದು ಶಬ್ದ ಮಾತಾಡ್ಲಿಲ್ಲ ಡಿಜೆಹಳ್ಳಿ ಕೆಜೆಹಳ್ಳಿ ವಿಚಾರದಲ್ಲಿ. pakistan ಜಿಂದಾಬಾದ್ ವಿಧಾನಸೌಧದಲ್ಲಿ ಘೋಷಣೆ ಮೊಳಗ್ತು. ಅದ್ರ ಬಗ್ಗೆ ಏನು ಅಂತವ್ರನ್ನ ರಕ್ಷಣೆ ಮಾಡಿದ್ರು ಅನ್ನೋಂತ ಆರೋಪ ಇದೆ ಅವ್ರ ಮೇಲೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ siddaramaiah? ಇನ್ನು ಎಲ್ಲಿವರೆಗೆ ಈ ಪಾಲಿಟಿಕ್ಸ್ ನಿಮಗೆ ಶೋಭೆ ತರುತ್ತಾ siddaramaiah? ಇಷ್ಟು ವರ್ಷಗಳ ರಾಜಕಾರಣದ ನಂತರ ಮನುಷ್ಯನಿಗೆ ಒಂದು ಮುತ್ಸದ್ದಿತನ ಬೇಕಲ್ವಾ? ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಇಡೀ ದೇಶ ಒಂದ್ ದಿಕ್ಕಿಗೆ ಸಾಕ್ತಾ ಇದ್ರೆ ಕಾಂಗ್ರೆಸ್ ಒಂದ್ ದಿಕ್ಕಿಗೆ ಸಾಕ್ತಾ ಇದೆಯಾ ಅಂತ ರಾಬರ್ಟ್ ವಾದ್ರಾ ಅವರ ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ, siddaramaiah ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ. ಅಂದ್ರೆ ಬೆಂದ ಮನೆಯಲ್ಲಿ ಗಳ ಹಿರಿಯೋದು ಅಂತಾರೆ ಇದಕ್ಕೆ. ಬೆಂದ ಮನೆಯಲ್ಲಿ, ಆಲ್ರೆಡಿ ಸುಟ್ಟೋಗಿರುವಂತ ಮನೆಯಲ್ಲಿ ಆ ಗಳ ನಮಗ್ ಬೇಕು ಅಂತ ನಮ್ದೇನೋ ಒಂದು ಉಪಯೋಗ ನೋಡೋದು ಅಂತ ಕೆಲಸ ಮಾಡ್ತಾ ಇದೆಯಾ ಕಾಂಗ್ರೆಸ್? ಈಗ ಇಷ್ಟೇ ಸಾಲದು ಅಂತ siddaramaiah, ರಾಬರ್ಟ್ ವಾದ್ರಾ ಹೇಳಿಕೆಗಳಿಗೆ ಇಷ್ಟೇ ಸಾಲದು ಅಂತ ಜೊತೆ ಸೇರ್ಕೊಳಕ್ ಇನ್ನೊಬ್ಬ ಮಹಾನ್ ಪ್ರಭೃತಿ ಎಂಟರ್ ಆಗಿದ್ದಾರೆ, ನನ್ ಅದರ್ then Manishankar Iyer. ಏನ್ ಹೇಳಿದ್ದಾರೆ ಮಣಿಶಂಕರ್ ಅಯ್ಯರ್? ಕಾಯ್ತಾ ಇರ್ತಾರೆ ಇವರೆಲ್ಲ, ಯಾವಾಗ ನಾವ್ ಇಂಥ ಓಲೈಕೆ ರಾಜಕಾರಣ ಮಾಡೋಣ, ಏನು ಹೇಳಿಕೆ ಕೊಡೋಣ ಅಂತ ಕಾಯ್ತಾ ಇರ್ತಾರ ಅನ್ನುವಂಥದ್ದು. ಎಂತ ವಿಕೃತ ಮನಸ್ಥಿತಿ ಅಲ್ವಾ? ಇನ್ನೊಬ್ಬರ ಸಾವಿನಲ್ಲೂ ನಮ್ಮದೇ ದೇಶದ ಮುಗ್ಧ ಜನಗಳ ಸಾವಿನ ಮೇಲೆ ಓಲೈಕೆ ಮಾಡುವಂಥದ್ದು. ಶ್ರೀಪಾದ್ ಪಾಟೀಲ್ ಡಿಜೆಹಳ್ಳಿನಲ್ಲಿ ಯಾವ ರೀತಿನಲ್ಲಿ ಸುಟ್ರು? ಯಾವ್ದಾದ್ರೂ ದೇಶದಲ್ಲಿ ಇದನ್ನ ಸಹಿಸ್ಕೋತಾರ? ಶಾಸಕರ ಒಬ್ಬ ಜನಪ್ರತಿನಿಧಿಯ ಮನೆಯನ್ನ ಹಗಲು ರಾತ್ರಿ ನೋಡದೆ ಸುಟ್ಟು ಉರ್ದು ಬೂದಿ ಮಾಡಿದ್ರು, ಕಣ್ಣೆದುರುಗಡೆ ಬೂದಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ siddaramaiah ಯಾವುದೇ ಕ್ರಮ ತಗೊಳ್ಳಿಲ್ಲ ಅಥವಾ ಅವರ ವಿರುದ್ಧವಾಗಿ ಒಂದೇ ಒಂದು ಶಬ್ದ ಮಾತಾಡ್ಲಿಲ್ಲ ಡಿಜೆಹಳ್ಳಿ ಕೆಜೆಹಳ್ಳಿ ವಿಚಾರದಲ್ಲಿ. pakistan ಜಿಂದಾಬಾದ್ ವಿಧಾನಸೌಧದಲ್ಲಿ ಘೋಷಣೆ ಮೊಳಗ್ತು.
ಅದ್ರ ಬಗ್ಗೆ ಏನು ಅಂತವ್ರನ್ನ ರಕ್ಷಣೆ ಮಾಡಿದ್ರು ಅನ್ನೋಂತ ಆರೋಪ ಇದೆ ಅವ್ರ ಮೇಲೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ siddaramaiah? ಇನ್ನು ಎಲ್ಲಿವರೆಗೆ ಈ ಪಾಲಿಟಿಕ್ಸ್ ನಿಮಗೆ ಶೋಭೆ ತರುತ್ತಾ siddaramaiah? ಇಷ್ಟು ವರ್ಷಗಳ ರಾಜಕಾರಣದ ನಂತರ ಮನುಷ್ಯನಿಗೆ ಒಂದು ಮುತ್ಸದ್ದಿತನ ಬೇಕಲ್ವಾ? ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಇಡೀ ದೇಶ ಒಂದ್ ದಿಕ್ಕಿಗೆ ಸಾಕ್ತಾ ಇದ್ರೆ ಕಾಂಗ್ರೆಸ್ ಒಂದ್ ದಿಕ್ಕಿಗೆ ಸಾಕ್ತಾ ಇದೆಯಾ ಅಂತ ರಾಬರ್ಟ್ ವಾದ್ರಾ ಅವರ ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ, siddaramaiah ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ. ಅಂದ್ರೆ ಬೆಂದ ಮನೆಯಲ್ಲಿ ಗಳ ಹಿರಿಯೋದು ಅಂತಾರೆ ಇದಕ್ಕೆ. ಬೆಂದ ಮನೆಯಲ್ಲಿ, ಆಲ್ರೆಡಿ ಸುಟ್ಟೋಗಿರುವಂತ ಮನೆಯಲ್ಲಿ ಆ ಗಳ ನಮಗ್ ಬೇಕು ಅಂತ ನಮ್ದೇನೋ ಒಂದು ಉಪಯೋಗ ನೋಡೋದು ಅಂತ ಅಂತ ಕೆಲಸ ಮಾಡ್ತಾ ಇದೆಯಾ ಕಾಂಗ್ರೆಸ್? ಈಗ ಇಷ್ಟೇ ಸಾಲದು ಅಂತ siddaramaiah, ರಾಬರ್ಟ್ ವಾದ್ರಾ ಹೇಳಿಕೆಗಳಿಗೆ ಇಷ್ಟೇ ಸಾಲದು ಅಂತ ಜೊತೆ ಸೇರ್ಕೊಳಕ್ ಇನ್ನೊಬ್ಬ ಮಹಾನ್ ಪ್ರಭೃತಿ ಎಂಟರ್ ಆಗಿದ್ದಾರೆ, ನನ್ ಅದರ್ then Manishankar Iyer. ಏನ್ ಹೇಳಿದ್ದಾರೆ ಮಣಿಶಂಕರ್ ಅಯ್ಯರ್? ಕಾಯ್ತಾ ಇರ್ತಾರೆ ಇವರೆಲ್ಲ, ಯಾವಾಗ ನಾವ್ ಇಂಥ ಓಲೈಕೆ ರಾಜಕಾರಣ ಮಾಡೋಣ, ಏನು ಹೇಳಿಕೆ ಕೊಡೋಣ ಅಂತ ಕಾಯ್ತಾ ಇರ್ತಾರ ಅನ್ನುವಂಥದ್ದು. ಎಂತ ವಿಕೃತ ಮನಸ್ಥಿತಿ ಅಲ್ವಾ? ಇನ್ನೊಬ್ಬರ ಸಾವಿನಲ್ಲೂ ನಮ್ಮದೇ ದೇಶದ ಮುಗ್ಧ ಜನಗಳ ಸಾವಿನ ಮೇಲೆ ಓಲೈಕೆ ಮಾಡುವಂಥದ್ದು. ಶ್ರೀಪಾದ್ ಪಾಟೀಲ್ ಡಿಜೆಹಳ್ಳಿನಲ್ಲಿ ಯಾವ ರೀತಿನಲ್ಲಿ ಸುಟ್ರು? ಯಾವ್ದಾದ್ರೂ ದೇಶದಲ್ಲಿ ಇದನ್ನ ಸಹಿಸ್ಕೋತಾರ? ಶಾಸಕರ ಒಬ್ಬ ಜನಪ್ರತಿನಿಧಿಯ ಮನೆಯನ್ನ ಹಗಲು ರಾತ್ರಿ ನೋಡದೆ ಸುಟ್ಟು ಉರ್ದು ಬೂದಿ ಮಾಡಿದ್ರು, ಕಣ್ಣೆದುರುಗಡೆ ಬೂದಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ siddaramaiah ಯಾವುದೇ ಕ್ರಮ ತಗೊಳ್ಳಿಲ್ಲ ಅಥವಾ ಅವರ ವಿರುದ್ಧವಾಗಿ ಒಂದೇ ಒಂದು ಶಬ್ದ ಮಾತಾಡ್ಲಿಲ್ಲ ಡಿಜೆಹಳ್ಳಿ ಕೆಜೆಹಳ್ಳಿ ವಿಚಾರದಲ್ಲಿ. pakistan ಜಿಂದಾಬಾದ್ ವಿಧಾನಸೌಧದಲ್ಲಿ ಘೋಷಣೆ ಮೊಳಗ್ತು, ಅದ್ರ ಬಗ್ಗೆ ಏನು ಅಂತವ್ರನ್ನ ರಕ್ಷಣೆ ಮಾಡಿದ್ರು ಅನ್ನೋಂತ ಆರೋಪ ಇದೆ ಅವ್ರ ಮೇಲೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ siddaramaiah? ಇನ್ನು ಎಲ್ಲಿವರೆಗೆ ಈ ಪಾಲಿಟಿಕ್ಸ್ ನಿಮಗೆ ಶೋಭೆ ತರುತ್ತಾ siddaramaiah? ಇಷ್ಟು ವರ್ಷಗಳ ರಾಜಕಾರಣದ ನಂತರ ಮನುಷ್ಯನಿಗೆ ಒಂದು ಮುತ್ಸದ್ದಿತನ ಬೇಕಲ್ವಾ? ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಇಡೀ ದೇಶ ಒಂದ್ ದಿಕ್ಕಿಗೆ ಸಾಕ್ತಾ ಇದ್ರೆ ಕಾಂಗ್ರೆಸ್ ಒಂದ್ ದಿಕ್ಕಿಗೆ ಸಾಕ್ತಾ ಇದೆಯಾ ಅಂತ ರಾಬರ್ಟ್ ವಾದ್ರಾ ಅವರ ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ, siddaramaiah ಹೇಳಿಕೆ ನೋಡಿದ್ರೆ ಹಾಗೆ ಅನ್ಸುತ್ತೆ. ಅಂದ್ರೆ ಬೆಂದ ಮನೆಯಲ್ಲಿ ಗಳ ಹಿರಿಯೋದು ಅಂತಾರೆ ಇದಕ್ಕೆ. ಬೆಂದ ಮನೆಯಲ್ಲಿ, ಆಲ್ರೆಡಿ ಸುಟ್ಟೋಗಿರುವಂತ ಮನೆಯಲ್ಲಿ ಆ ಗಳ ನಮಗ್ ಬೇಕು ಅಂತ ನಮ್ದೇನೋ ಒಂದು ಉಪಯೋಗ ನೋಡೋದು ಅಂತ ಅಂತ ಕೆಲಸ ಮಾಡ್ತಾ ಇದೆಯಾ ಕಾಂಗ್ರೆಸ್? ಈಗ ಇಷ್ಟೇ ಸಾಲದು ಅಂತ siddaramaiah, ರಾಬರ್ಟ್ ವಾದ್ರಾ ಹೇಳಿಕೆಗಳಿಗೆ ಇಷ್ಟೇ ಸಾಲದು ಅಂತ ಜೊತೆ ಸೇರ್ಕೊಳಕ್ ಇನ್ನೊಬ್ಬ ಮಹಾನ್ ಪ್ರಭೃತಿ ಎಂಟರ್ ಆಗಿದ್ದಾರೆ, ನನ್ ಅದರ್ then Manishankar Iyer. ಏನ್ ಹೇಳಿದ್ದಾರೆ ಮಣಿಶಂಕರ್ ಅಯ್ಯರ್? ಕಾಯ್ತಾ ಇರ್ತಾರೆ ಇವರೆಲ್ಲ, ಯಾವಾಗ ನಾವ್ ಇಂಥ ಓಲೈಕೆ ರಾಜಕಾರಣ ಮಾಡೋಣ, ಏನು ಹೇಳಿಕೆ ಕೊಡೋಣ ಅಂತ ಕಾಯ್ತಾ ಇರ್ತಾರ ಅನ್ನುವಂಥದ್ದು. ಎಂತ ವಿಕೃತ ಮನಸ್ಥಿತಿ ಅಲ್ವಾ? ಇನ್ನೊಬ್ಬರ ಸಾವಿನಲ್ಲೂ ನಮ್ಮದೇ ದೇಶದ ಮುಗ್ಧ ಜನಗಳ ಸಾವಿನ ಮೇಲೆ ಓಲೈಕೆ ಮಾಡುವಂಥದ್ದು.